ಮಕ್ಕಳೇ, ನಾನು Chandrakala Teacher ಅಂತ ಒಂದು ಯೂಟ್ಯೂಬ್ ಅದ, ನಾನು ಒಂದು ನಿಮ್ ಸಂದರ್ಶನ ಮಾಡ್ತಿದ್ದೀನಿ. ನಾನು ಕಲಬುರಗಿ ಜಿಲ್ಲೆಯಿಂದ ಬಂದೀನಿ. ತಾವು ಕೂಡ ಈ ಜಾಂಬೊರೇಟ್ ನಲ್ಲಿ ಭಾಗವಹಿಸಿರಿ, ನನಗೆ ಬಹಳ ಖುಷಿ ಆಯ್ತು. ಈಗ ನಿಮ್ಮ ಒಂದು ಹೆಸರನ್ನು ಹೇಳೋದ್ ಮುಖಾಂತರ ನೀವು ಒಂದು ಈ ಜಾಂಬೊರೇಟ್ ನಲ್ಲಿ ಭಾಗವಹಿಸಿ ಏನು ಸೇವೆ ಸಲ್ಲಿಸಿದ್ರಿ, ಇದರಿಂದ ನೀವು ಕಲ್ತಿದ್ದಂಥದ್ದೇನು, ಈ ಒಂದು ಜಾಂಬೊರೇಟ್ ಏನ್ ಸಂದೇಶ ಕೊಡ್ಲಕ್ ಇಷ್ಟಪಡ್ತೀರಿ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು. ನಿನ್ನ ಹೆಸರು?
ನನ್ನ ಹೆಸರು ಅಕ್ಷತಾ.
ನನ್ನ ಹೆಸರು ಸುಷ್ಮಿತಾ.
ನನ್ನ ಹೆಸರು ಮಾಧುರಿ. ನನ್ನ ಹೆಸರು ಆರ್ತಿ.
ನನ್ನ ಹೆಸರು ಗುರುರಾಜ್. ನನ್ನ ಹೆಸರು ಆನಂದ್. ನನ್ನ ಹೆಸರು ಸಂತೋಷ್.
ನೀವು ಎಲ್ಲಿಂದ ಬಂದಿರಿ?
ಕಲಬುರಗಿ.
ಕಲಬುರಗಿ ಜಿಲ್ಲೆಯಿಂದ ಬಂದಿರಿ. ಏನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ?
ಕಲ್ಯಾಣ ಕರ್ನಾಟಕ ಜಾಂಬೂರಿಯಲ್ಲಿ ಭಾಗವಹಿಸಿದ್ದೀವಿ.
ಇಲ್ಲಿ ಏನ್ ಸರ್ವಿಸ್ ಕೊಟ್ರಿ ನೀವು?
ಇಲ್ಲಿ ಎಲ್ಲ ಮಕ್ಕಳನ್ನ ಶಾಂತತೆ ಟ್ರೈ ಮಾಡ್ತೀವಿ. ಆ್ಯಂಡ್ ಅವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋ ಥರ ನೋಡ್ಕೊಂಡಿದ್ದೀವಿ ಆಗೋ ಥರ. ಲೀಡರ್ಶಿಪ್ ಇದರಿಂದಾಗಿ ನಮ್ಗೆ ಲೀಡರ್ಶಿಪ್ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗ್ತದ. ಸ್ಟೇಜ್ ಕರಿಯರ್ ಯಾವ ರೀತಿ ಬೆಳೆಸ್ಕೋಬೇಕು ಅನ್ನೋದು ಗೊತ್ತಾಗ್ತದ್ರಿ.
ಈಗ ನೀ ಏನ್ ಸೇವೆ ಸಲ್ಲಿಸಿದಪ್ಪ ಇಲ್ಲಿ?
ನಾವಿಲ್ಲಿ ಟೆಂಟ್ ಹೊಡೆದ್ರೆ ಬಂದ ಹುಡುಗರಿಗೆಲ್ಲ ಅನುಕೂಲ ಮಾಡ್ಕೊಟ್ಟಿದ್ದೀವಿ.
ಟೆಂಟ್ ಹೊಡೆಯಂತ ಕಾರ್ಯ ನೀವೆಲ್ಲ ಅದ್ರೊಳಗೆ ಚಟುವಟಿಕೆ ಭಾಗವಹಿಸಿದ್ರಿ. ನೀನಪ್ಪ?
ರೆಸ್ಪೆಕ್ಟ್ ಹೆಂಗ್ ಕೊಡ್ಬೇಕು, ಹೆಂಗ್ ತಗೋಬೇಕು ಅಂತ.
ನೀನು?
ಊಟಕ್ಕೆ ಲೈನ್ ಅದನ್ನ ಮಾಡ್ಸೋದು.
ನೋಡ್ರಿ, ಇದು ಸಣ್ಣ ಕೆಲಸ ಆಗಿರ್ಬೋದು, ಆದ್ರೆ ಈ ಮುಖಾಂತರ ಇವತ್ತು ನಾವು ಇಡೀ ಕರ್ನಾಟಕಕ್ಕೆ ಒಂದು ಸಂದೇಶ ಕೊಟ್ರಿ. ಲೈನ್ ನಿಂದಿರ್ಸೋದು, ಟೆಂಟ್ ಹಾಕೋದು, ಇದೆಲ್ಲ ನಮ್ಮ ಜವಾಬ್ದಾರಿ. ನೀವೆಲ್ಲ ಈ ಭಾವಿ ಭವಿಷ್ಯದ ಪ್ರಜೆಗಳು. ನೀವೆಲ್ಲ ನೀವು ಒಂದು ಸಂದೇಶ ಎಷ್ಟು ಮುಖ್ಯ ಅಂತಂದ್ರೆ, ಇವತ್ತಿನ ಜನ ಬರೀ ಮೊಬೈಲ್ ಮೊಬೈಲ್ ಕೆಲಸದಲ್ಲಿ ಎಲ್ಲಾನು ಮರ್ತು ಹೋಗ್ಲಕತ್ತಾರ ಮೌಲ್ಯ. ಆದ್ರೆ ನಿಮ್ಮಿಂದ ಒಂದು ಒಳ್ಳೆ ಮೌಲ್ಯ ಸಂದೇಶ ಹೋಗ್ತದ ಅನ್ನೋದು ನನ್ನ ಆಶೆ. ಇಲ್ಲ ನಿಮಗೊಂದು ಸಂದರ್ಶನ ಮಾಡ್ತೀನಿ ಮಕ್ಕಳೇ. ನೀವೇನ್ ಸೇವೆ ಸಲ್ಲಿಸಿದ್ರಿ?
ನಮ್ಮ ಬಂದಿರೋಂಥ ಶಿಕ್ಷಕರಿಗೆಲ್ಲ ಅವರನ್ನು ಊಟಕ್ಕೆಲ್ಲ ಖರ್ಚು ಮಾಡಿದ್ದೀವಿ.
ಊಟ ಮಾಡಿಸ್ಕೊಂಡು ಹೋಗ್ಬಿಡ್ರಿ.
ಬಂದಿರೋ ಮೇಡಮ್ಸ್ಗೆಲ್ಲ ಅವರಿಗೆ ಇರೋ ಥರ ಫೆಸಿಲಿಟೀಸ್ ಎಲ್ಲ ಅವ್ರಿಗೆ ಕೊಟ್ಟಿದ್ದೀವಿ.
ನೀನು?
ಅಡ್ವೆಂಚರ್ ಅಲ್ಲಿ ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರು ಯಾವ ಥರ ಗೇಮ್ ಆಡ್ಬೇಕು, ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗೋ ಥರ ಗೇಮ್ ಆಡಿಸಿ ಅವರಿಗೆಲ್ಲ ಹೆಲ್ಪ್ ಮಾಡಿದ್ದೀವಿ.
STGಯಲ್ಲಿ ಸೇವೆ ಸಲ್ಲಿಸಿದ್ವಿ ಮತ್ತು ಊಟಕ್ಕೆಲ್ಲ ಲೈನ್ ಎಲ್ಲ ಮಾಡ್ಕೊಂಡು, ಆಮೇಲೆ ಸಂಜೆ ಪ್ರೋಗ್ರಾಮ್ ಇದ್ದಾಗೆಲ್ಲ
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಜಾಂಬೂರಿ ಅತ್ಯಂತ ಯಶಸ್ವಿಯಾಗಿದೆ.
ಎಲ್ಲ ಮ್ಯಾಮ್ಗಳಿಗೂ ನಾವು ಕರ್ಕೊಂಡು ಹೋಗಿ ಅವ್ರಿಗೆಲ್ಲ ತೋರಿಸಿ, ಆಮೇಲೆ ಅವ್ರಿಗೆ ಊಟಕ್ಕೆ ಕರ್ಕೊಂಡ್ ಬರೋದು, ಕರ್ಕೊಂಡು ಹೋಗೋದು, ಬಿಡೋದು, ಮತ್ತೆ ಅಲ್ಲಿ ಅಡ್ವೆಂಚರ್ ಅಲ್ಲಿ ಎಲ್ಲ ಆಟ ಆಡ್ಸಿದ್ವಿ.
ಇದರ ಪೂರ್ತಿ ಊಟ ಉಪಹಾರದ ಮೇಲುಸ್ತುವಾರಿ ನೋಡಿದವರು
ಸರಿ ಸರಿ ಸರಿ.
ನೋಡ್ರಿ ಮಕ್ಕಳೇ, ನಾನ್ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ವೇದಿಕೆ ಮೇಲೆ ದೊಡ್ಡ ದೊಡ್ಡ ಮಾತಾಡೋರು, ದೊಡ್ಡ ದೊಡ್ಡ ಭಾಷಣ ಎಷ್ಟು ಮುಖ್ಯನೋ, ಇಲ್ಲಿ ಪ್ರತಿಯೊಬ್ಬರ ಕೆಲಸನೂ ಅಷ್ಟೇ ಮುಖ್ಯ.
ಸಹಿ ಇನ್ಸ್ಟಿಟ್ಯೂಟ್ನ ಡೈರೆಕ್ಟರ್ ಆಗಿರುವ ನವೀದ್ ಅವರು. ಅವರಿಗೆ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರಾಜ್ಯ ಮುಖ್ಯ ಆಯುಕ್ತರವರಿಗೆ ಮೆಮೆಂಟೋವನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತೇನೆ.
ಇವತ್ತು ನೀವು ಜಾಂಬೊರೇಟ್ ನಲ್ಲಿ ಭಾಗವಹಿಸಿ ಒಂದು ಒಳ್ಳೆ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮವನ್ನು ನೀವು ಕೊಟ್ಟಿರಿ. ನಿಮ್ಮಿಂದನೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಆಯ್ತು ಅನ್ನೋ ಒಂದು ಸಂದೇಶ ನಮ್ ಜನರಿಗೆ ಮುಟ್ಟೋ ಸಲುವಾಗಿ ನಿಮ್ದೊಂದು ಸಂದರ್ಶನ ನಾನು ತಗೊಂಡಿನಿ.
ನವೀದ್ ಸರ್ ಇವರಿಗೆ, ನವೀದ್ ಅವರು ಎಲ್ಲ ಊಟ ಉಪಹಾರದ ಮೇಲುಸ್ತುವಾರಿ ವಹಿಸಿಕೊಂಡಿದ್ದಾರೆ.
ಅದಕ್ಕೆ ನಿಮ್ಗೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್
Thank you, ma'am.
Jai Kalaburagi.
Karnataka Karnataka ಜಾಂಬೂರಿ ಪೂರ್ತಿ.
Jai Kalaburagi.